ಕಂಪ್ನಿ ಕೆಲ್ಸಕ್ಕೆ ಹೋಗೋರಾಗ್ಲಿ ಅವರು ಒಂದು ಸಾವಿರಾರು ಜನ ಓಡಾಡ್ತಾ ಇರ್ತಾರೆ. ಇದೇ ರಸ್ತೆನಲ್ಲಿ ಓಡಾಡಬೇಕು. ಮಳೆ ಬಂದಾಗ ಒಂದ್ ರೀತಿ ಹಳ್ಳಮಯ, ಮಳೆ ಒಣ- ಇದು ಬಿ- ಬಿಲ್ದ ಒಣಗಿದ್ದಾದ್ಮೇಲೆ, ಭೂಮಿ ಒಣಗಿದ್ದಾದ್ಮೇಲೆ ಧೂಳು, ಅತಿ ಹೆಚ್ಚು ಧೂಳು ಇರೋದ್ರಿಂದ ಇಲ್ಲಿ ಓಡಾಡಕ್ಕೆ ಆಗುದು. ದಿನನಿತ್ಯ ನರಕ ಯಾತನೆ ಅದು ಅನುಭವಿಸ್ಕೊಂಡು ಓಡಾಡಬೇಕು ಚಾಲಕರು ಮತ್ತು ಇಲ್ಲಿ ಇರೋ ಅಂತ ಜನ ಓಡಾಡಂತ ಪರಿಸ್ಥಿತಿ ಆಗಿದೆ ರಚನಾ ಅವರೇ. ದಿನನಿತ್ಯ ಇದೇ ಸಮಸ್ಯೆನೆ. ಇಲ್ಲಿ ತನಕ ನಾವು ಎಷ್ಟೋ ಬಾರಿ ಸುದ್ದಿ ಮಾಡಿದೀವಿ, ಇಲ್ಲಿ ತನಕ ಗಮನ ಹರಿಸಿ ಸರ್ ಮಾಡಬೇಕಂತ ಯಾರಿಗೂ ಜನಪ್ರತಿನಿಧಿಗಾಗ್ಲಿ ಅಧಿಕಾರಿಗಳಿಗಾಗ್ಲಿ ಜವಾಬ್ದಾರಿನೇ ಇಲ್ಲ. ಈ ತರ ಪರಿಸ್ಥಿತಿ ಇದೆ ರಚನಾ ಅವರೇ.
ಇನ್ನು ಮುನಿಯಪ್ಪ, ಈಗಾಗ್ಲೇ ನೀವು ಹೇಳ್ತಾ ಇದ್ರಿ ಅಲ್ಲಿನ ಪರಿಸ್ಥಿತಿ ದಿನನಿತ್ಯ ಸಾವಿರಾರು ಜನ ಓಡಾಡ್ತಾರೆ ಅಂತ. ಈಗ ಹಗಲಿನ ಸಂದರ್ಭದಲ್ಲಿ ಓಕೆ, ಏನೋ ಅನಾಹುತಗಳು ಸಂಭವಿಸಿಲ್ಲ ಅಂದ್ರೂ ರಾತ್ರಿಯ ಸಂದರ್ಭದಲ್ಲಿ ಓಡಾಡುವಾಗ ಕಷ್ಟವಾಗತ್ತೆ. ಯಾಕೆಂದ್ರೆ ಗುಂಡಿಗಳು ಕಾಣಿಸೋದಿಲ್ಲ, ವಯಸ್ಸಾದವರು, ಮಕ್ಕಳು ಎಲ್ರೂ ಓಡಾಡ್ತಾ ಇರ್ತಾರೆ, ಸ್ಕೂಲ್ ಬಸ್ಗಳು ಕೂಡ ಓಡಾಡ್ತಾ ಇದೆ. ಅನಾಹುತಗಳಾದ್ಮೇಲೆ ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದಾ, ಅಲ್ಲಿವರೆಗೂ ಎಚ್ಚೆತ್ಕೊಳ್ಳಲ್ವಾ ಅಂತ?
ಎಷ್ಟೋ ದಿನನಿತ್ಯ ಎಷ್ಟೋ ನಾವು ನೋಡ್ದ ಕಣ್ಣಾಗ ನೋಡ್ದಂಗೆ ದಿನನಿತ್ಯ ಆಕ್ಸಿಡೆಂಟ್ಗಳಾಗುತ್ತೆ, ಜನ ಬಿದ್ದೋಗ್ತಾರೆ, ಗೊತ್ತಾಗೋದೇ ಇಲ್ಲ. ನೀವ್ ಹೇಳದಂಗೆ ಅಲ್ಲ ಅಲ್ಲ ಇರೋದು ಗೊತ್ತಾಗೋದೇ ಇಲ್ಲ, ರಾತ್ರಿ ಹೊತ್ತಂತೂ ಇದ್ದಿದ್ದು ಗೊತ್ತಾಗೋದೇ ಇಲ್ಲ.
ಹ್ಮ್
ಆಮೇಲೆ ಸುಮ್ನೆ ಏನು ಸ್ವಲ್ಪ ತಾನೇ ಅಲ್ಲ ಇದೆ ಅಂದ್ಬಿಟ್ಟು ಮಳೆಗಾಲದಲ್ಲಿ ಇಳಿಸ್ತಾರೆ, ಅಲ್ಲಿ ಒಂದೂವರೆ ಅಡಿ ಎರಡ್ ಅಡಿ ಗುಣಿ ಕಾಣಿಸ್ತಾ ಇದೆ, ನಿಮ್ಗೆ ಕಾಣಿಸ್ತಾ ಇದೆ ನೋಡಿ. ಆ ತರ ಪರಿಸ್ಥಿತಿ.
ಹೌದು
ಅವ್ರೇನೋ ಸ್ವಲ್ಪ ಗುಣಿ ಇದೆಯಲ್ಲ ನೀರ್ ನಿಂತ್ಕೊಂಡು ಇಳ್ಸಕ್ ಹೋದ್ರೆ ಅಲ್ಲಿ ಎರಡ್ ಅಡಿಗೆ ಗುಣಿ ಇರೋದ್ರಿಂದ ಬಿ- ಅದ್ರಲ್ಲಿ ಬಿಡ್ತಾರೆ. ಟೂ ವೀಲರ್ ಆಗ್ಲಿ ಇಲ್ಲಾಂದ್ರೆ ಕಾರೇ ಆಗ್ಲಿ ಬಿಟ್ಟಾಗ ಅಲ್ಲಿ ಜಾಮ್ ಆಗೋಗ್ಬಿಡ್ತದೆ, ಕಚ್ಕೊಬಿಡ್ತದೆ. ಎಷ್ಟೋ ಸ- ಎಷ್ಟೋ ಬಾರಿ ರಾತ್ರಿ ಹೊತ್ತು ಮಳೆ ಬಂದ್ ಬಂದಾಗ ಅಲ್ಲಿ ಜ- ಜಾಮ್ ಆಗಿರೋದು ಉಂಟು, ಕಚ್ಕೊಂಡಿರೋದು ಉಂಟು.
ಹೌದು.
ಆಮೇಲೆ ಅಷ್ಟೊತ್ತಲ್ಲಿ ರಾತ್ರಿ ಹೊತ್ತಲ್ಲಿ ಟ್ರೈನ್ ಸಿಗಲ್ಲ, ಬೇರೆ ಗಾಡಿ ಎಳ್ಕೊಂಡು ಹಗ್ಗ ಕಟ್ಕೊಂಡು ಎಳ್ಕೊಂಡು ಹೋಗ್ಕೊಂಡು ವ್ಯವಸ್ಥೆ ಇರಲ್ಲ. ಅಲ್ಲಿ ಸೆಂಟರ್ ರೋಡ್ ಅಲ್ಲಿ ನಿಲ್ಸಿರೋದನ್ನು ನಾವು ಕಣ್ಣಾಗಿ ನೋಡಿದೀವಿ. ಎಷ್ಟೋ ಬಾರಿ ಈ ತರ ಸಂದರ್ಭಗಳಾಗಿದಾವೆ. ಆಮೇಲೆ ದಿನನಿತ್ಯನೂ ಇಲ್ಲಿ ಆಕ್ಸಿಡೆಂಟ್ ಆಗ್ತಾ ಇರುತ್ತೆ. ದಿನನಿತ್ಯನೂ ಹಾಸ್ಪಿಟಲ್ಗೆ ಹೋಗೋರು ಎಷ್ಟೋ ಜನ ಇರ್ತಾರೆ, ಪ್ರಾಣ ಕಳ್ಕೊಂಡಿರೋರು ಎಷ್ಟೋ ಜನ ಇಲ್ಲಿ ಕಳ್ಕೊಂಡಿದ್ದಾರೆ ಈ ರಸ್ತೆಗಳಲ್ಲಿ. ಇಷ್ಟರ ಮಧ್ಯೆ ಹತ್ತು ಕಿಲೋಮೀಟರ್ ಮಧ್ಯದಲ್ಲೇ ಈ, ಆ, ಆಮೇಲೆ ತಿಂಗಳಾನ್ಗಟ್ಲೆ ಈ ಸ್ಟೇಷನ್ಗಳಿಗೆ ಆಕ್ಸಿಡೆಂಟ್ ಆಗಿ ಸ್ಟೇಷನ್ಗಳು ಕಂಪ್ಲೇಂಟ್ ಆಗಿರೋದು ಉದಾಹರಣೆಗೆ ಲೆ- ಲೆಕ್ಕ ಇದೆ ನಮ್ಮಲ್ಲಿ. ಈ ತರ ಇದ್ರೂನು ಜನಪ್ರತಿನಿಧಿಗಳು ಅಧಿಕಾರಿಗಳು ಸರ್ ಮಾಡ್ತಾನೆ ಇಲ್ಲ ರಚನಾ ಅವ್ರಿಗೆ. ಎಷ್ಟು ಬಾರಿ ನಾವು ಹೇಳಿದ್ರು ಸರ್ ಮಾಡ್ತಾ ಇಲ್ಲ. ಅದೇನು ನಾವು ಕಟ್ಟಂತ ತೆರಿಗೆ ಹಣದಿಂದ ಇವರು ಸಂಬಳ ತಗೊಂಡು ಎ ಸಿ ಅಲ್ಲಿ ಕುತ್ಕೊಂಡು ಇವ್ರು ಆರಾಮಾಗಿ ಜಂಬ ಕೊಚ್ಕೊಂಡಿದ್ದಾರೆ ಅಂದ್ರೆ ಇನ್ನ ಎಂತ ಇವರು. ಅದು ಬೆಂಗಳೂರಿಗೆ ತುಂಬಾ ದೂರನೇ ಇಲ್ಲ, ಬರೀ ಇಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲೇ ಇರೋದು ಬೆಂಗಳೂರಿಗೆ. ಬೆಂಗಳೂರು ನಮ್ಮ ಆ, ವಿಧಾನಸೌಧಕ್ಕೂ ನಮ್ಮ ಸರ್ಜಾಪುರ ರೋಡ್ಗೆ ಬರೀ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಇರೋದು. ಬೆಂಗಳೂರು ಅಂದ್ರೆ ಬೆಂಗಳೂರು ನಗರ ಜಿಲ್ಲೆಗೆ ಹತ್ರವಾಗಿರುವಂತ ರಸ್ತೆಗಳೇ ರೆಡಿ ಮಾಡ್ಲಿಲ್ಲ ಅಂದ್ರೆ ನಮ್ಮ ರಾಜ್ಯದಲ್ಲಿ ಎಷ್ಟು ಮಾತ್ರ ರೆಡಿ ಮಾಡಿ ಇಡ್ತಾರೆ ಇವ್ರ ಅಧಿಕಾರಿಗಳು? ನಮ್ಮ ಪ್ರಶ್ನೆ. ಈ ಈ ರೀತಿ ಬೇಜವಾಬ್ದಾರಿಯಿಂದ ನಡ್ಕೊಂತ ಅಧಿಕಾರಿಗಳು ನಮ್ಗೆ ಬೇಕಾ? ನಾವು ಕಟ್ಟಂತ ತೆರಿಗೆ ಹಣದಿಂದ ರಸ್ತೆಗಳು ರೆಡಿ ಮಾಡೋದು, ಇಂಥ ಅಧಿಕಾರಿಗಳು ನಮ್ಗೆ ಬೇಕಾ ಅಂತ ಸಾರ್ವಜನಿಕರು ಆಕ್ರೋಶಗೊಂಡಿದ್ದಾರೆ.
ಓಕೆ, ಧನ್ಯವಾದ ಮುನಿಯಪ್ಪ ತಮ್ಮೆಲ್ಲ ಮಾಹಿತಿಗಾಗಿ.